ಅಮಿತ್ ಶಾ ರಾಷ್ಟ್ರೀಯ ನಾಯಕ ನಮ್ಮ ಗೃಹ ಸಚಿವರ ಅಮಿತ್ ಅವರು ಮತ್ತು ರಾಷ್ಟ್ರೀಯ ಅಧ್ಯಕ್ಷ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಜೆ ಪಿ ಅವರು ಭೂಪೇಂದ್ರ ಸಿಂಗ್ ಯಾದವ್ ಅವರು ಮತ್ತು ಯಡಿಯೂರಪ್ಪನವರು ವಿಜೇಂದ್ರ ಯಡಿಯೂರಪ್ಪನ ಸಾರಿತದಲ್ಲಿ ಜಗದೀಶ್ ಶೆಟ್ಟರು ಭಾರತೀಯ ಜನತಾ ಪಾರ್ಟಿಗೆ ಅವರೇನು ಯಾವುದೋ ಕಾರಣಕ್ಕೆ ಹೋಗಿದ್ದರು ಈ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳಾಗಬೇಕು ರಾಜ್ಯದಲ್ಲಿ ಪ್ರವಾಸ ಮಾಡಿ ಸಂಘಟನೆ ಮಾಡಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಲೋಕಸಭಾ ಸದಸ್ಯನ ಗೆಲ್ಲಿಸೋದಕ್ಕೆ ಜಗದೀಶ್ ಶೆಟ್ಟರು ಪಕ್ಷಕ್ಕೆ ಮರಳಿ ಮರಳಿ ಮನೆಗೆ ಬಂದಷ್ಟೇ ಹಾಗಾಗಿ ಈ ರಾಜ್ಯದಲ್ಲಿ ಕಾರ್ಯಕರ್ತರಿಗೆ ಮುಖಂಡರಿಗೆ ಅತ್ಯಂತ ಸಂತೋಷ ಇದೆ ಮತದಾರರಿಗೂ ಒಂದು ಒಂದು ಒಳ್ಳೆ ಭಾವನೆಗಳಿದೆ ನಮ್ಮ ಪಕ್ಷ ಅವರಿಂದ ಗೌರವ ನಡೆಸಿಕೊಳ್ಳುತ್ತೆ ಎಲ್ಲ ಬಿಜೆಪಿ ನಾಯಕರ ಅವ್ರನ್ನ ವರದಾಳಿ ಮಾಡಿದ್ರೆ ಜಗದೀಶ್ ಶೆಟ್ಟರ್ ಬಗ್ಗೆ ನಾನು ಯಾವತ್ತೂ ಮಾತಾಡಿದ ಅನೇಕ ಮಾಧ್ಯಮ ಸ್ನೇಹಿತರು ಕೇಳಿದಾಗ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿಗಳಾಗಿದ್ದರು ಅವ್ರು ಕೈ ಕೆಳಗೆ ಕೆಲಸ ಮಾಡಿದಿರಿ ನಾನು ಅವ್ರ ಬಗ್ಗೆ ಮಾತಾಡಲ್ಲ ಅಂತ ಹೇಳ್ತೀನಿ ಒಂದು ವಿಜ್ ಜಗದೀಶ್ ಶೆಟ್ಟರ್ ಬಗ್ಗೆ ಮಾತಾಡಿದ ವಿಡಿಯೋ ಇದ್ರೆ ನಾನು ರಾಜ್ಖಾನೆ ಬಿಡ್ತೀನಿ ಪವಿತ್ರ ಸ್ಥಳದಲ್ಲಿ ಅವ್ರಿಗೆ ಟಿಕೆಟ್ ಸಿಗ್ತಾಯಿದೆ ಇರೋದು ನಿಮ್ಗೇನು ನಿಮಗೆ ನಾವು ಆ ಸಂದರ್ಭದಲ್ಲಿ ಜವಿ ಶೆಟ್ಟರು ಸಿಗಬೇಕಾಯ್ತಿನ ಮೀರಿಯರ್ ಅಂತ ಹೇಳಿದ್ವಿ ಜವಿ ಶೆಟ್ಟರು ಸ್ವತಃ ಕರೆ ಮಾಡಿ ಹೇಳಿದ್ವಿ ಆ ಸೊ ಏನು ಯಾವುದೋ ಕಾರಣಕ್ಕೆ ಸೋಲಾಯಿತು ಸೋತ್ಮ ನಿರಂತರವಾಗಿ ಅವ್ರ ಜೊತೆ ಸಂಪರ್ಕದಲ್ಲಿದ್ದೀವಿ ಈಗ ಟಿಕೆಟ್ ಹೇಳಿ ಒತ್ತಾಯ ಮಾಡ್ತೀನಿ ಯಾವ್ದಾದ್ರು ಇದು ರಾಷ್ಟ್ರೀಯ ನಾಯಕ ಸಮಕ್ಷಪದ ಚರ್ಚೆ ಆಗಿದೆ ಅದರ ರೇಣಿಕಾಚಾರ್ಯ ವಹಿಕ ಅಭಿಪ್ರಾಯ ಪಡಕಲ್ಲ ರಾಷ್ಟ್ರೀಯ ನಾಯಕರು ಇದ್ದರು ಬೆಂಬಲಿಗರಾಗಿ ಅವರು ಸಪೋರ್ಟ್ ಅವು ನಾನು ಭಾರ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪನವರು ಬೆಳೆಸಿದ ಒಂದು ಕೂಸು ನಾನು ಯಡಿಯೂರಪ್ಪನವ್ರು ಬೆಳೆಸಿದ ಕೂಸು ಮತ್ತು ಜಗದೀಶ್ ಶೆಟ್ಟರ್ ಸರ್ ನಮ್ಮ ನಾಯಕರು ಅವರು ಮುಖ್ಯಮಂತ್ರಿಗಳಾಗಿದ್ರು ಅವ್ರ ಕೈ ಕೆಳಗೆ ಕೆಲಸ ಮಾಡಿದ್ರಿ ಅವ್ರ ಬಗ್ಗೆ ನಮಗೆ ಗೌರವ ಇದೆ ಪಕ್ಷ ಏನು ತೀರ್ಮಾನ ಮಾಡುತ್ತೆ ಇದು ನನಗೆ ತುಂಬ ಅವಮಾನ ಆಗಿದೆ ಅದು ಈಗ ಸಂಘ ಈಗ ಪ್ರತಿ ದಿವಸ ಸಹ ಯುದ್ಧ ಮಾಡೋಕ್ಕಾಗತ್ತ ಗಡಿದಲ್ಲಿ ಒಂದ್ಸರಿ ಯುದ್ಧ ಆಗುತ್ತೆ ಅದಾದ್ಮೇಲೆ ಸಾಮರಸ್ಯ ಸಂಘರ್ಷದ ಸಾಮರಸ್ಯ ಹಳೆಯೋಕ್ಕೆ ಮರಿಬೇಕಲ್ಲ ಅದನ್ನೇ ರಿಪೀಟ್ ಮಾಡ್ತಾರೆ ಪಕ್ಷ ಸಂಘಟನೆ ಆಗ್ಬೇಕಲ್ಲ ನರೇಂದ್ರ ಮೋದಿ ಅದು ರಾಷ್ಟ್ರೀಯ ನಾಯಕರ ಸಮಕ್ಷ ಬಂದ ತೀರ್ಮಾನ ಆಗಿದೆ ಅದ್ರ ಬಗ್ಗೆ ಹೆಚ್ಚು ನಾನು ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋಕ್ಕೆ ಇಚ್ಛೆ ಪಡ್ದು ನಿರಂತರವಾಗಿ ಜಗೀಶ್ ಶೆಟ್ಟಿ ಜೊತೆ ಚರ್ಚೆ ನಾವು ಸಂಪರ್ಕದಲ್ಲಿದೆ